Asianet Suvarna News ನಿರಂತರವಾಗಿ micro finance ವಿರುದ್ಧದ ಕುರಿತಾಗಿ ಸುದ್ದಿಯ ಮೇಲೆ ಸುದ್ದಿ ಮಾಡ್ತಾನೆ ಇದೆ. ನಮ್ಮ ಉದ್ದೇಶ ಇರೋದು ಒಂದೇ, micro finance ಶೂಲದಿಂದ ರಾಜ್ಯದ ಜನರು ಬಚಾವಾಗಬೇಕು. ಹಾಗಾಗಿಯೇ ನಾವು ಸರ್ಕಾರಕ್ಕೆ ಪ್ರತಿ ದಿನವೂ ಕೂಡ ಅಭಿಯಾನದ ಮೂಲಕ ಮೈಕ್ರೋ ಫೈನಾನ್ಸ್ನ ಹಾವಳಿಯ ಬಗ್ಗೆ ನಿರಂತರವಾಗಿ ವರದಿ ಮಾಡ್ತಾ ಇದ್ದೀವಿ. ಇದು ಒಂದು ಜಿಲ್ಲೆಗೆ ಸೇರಿದ್ದಲ್ಲ ಅಥವಾ ಒಂದು ಏರಿಯಾಗೆ ಸೇರಿದ್ದಲ್ಲ. ಪ್ರತಿಯೊಂದು ಜಿಲ್ಲೆಗೆ ಹೋದ್ರೆ ಅಲ್ಲಿ micro finance ಹಾವಳಿಯಿಂದ ಜನ ಯಾವ ರೀತಿ ತತ್ತರಿಸಿದ್ದಾರೆ ಅನ್ನೋದ್ರ ಬಗ್ಗೆ ನಿರಂತರವಾಗಿ ಮಾಹಿತಿ ಕೊಡ್ತಾ ಇದ್ದೀವಿ. ನಮ್ಮ ರಿಪೋರ್ಟರ್ಸ್ ಜಿಲ್ಲೆ ಜಿಲ್ಲೆಯ, ಹಳ್ಳಿ ಹಳ್ಳಿಯ, ಗಲ್ಲಿ ಗಲ್ಲಿಯ ಜನರ ತೊಂದರೆಗಳನ್ನ ನಿಮ್ಮ ಮುಂದೆ ತರ್ತಾ ಇದ್ದಾರೆ. micro finance ಒಂದರಿಂದಲೇ ಜನರ ಜೀವನ ಯಾವ ರೀತಿ ಸಂಕಷ್ಟಕ್ಕೆ ಸಿಲುಕಿಕೊಂಡಿದೆ, ಯಾವ ರೀತಿ ನರಳ್ತಾ ಇದ್ದಾರೆ, ಎಲ್ಲಿವರೆಗೆ ಅಂದ್ರೆ micro finance ನ ಸಮಸ್ಯೆಯಿಂದಾಗಿ ಊರು ಬಿಟ್ಟು ಹೋಗೋ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿದೆ. ಹಾಗಾದ್ರೆ ಇದಕ್ಕೆ ಅಂಕುಶ ಯಾವಾಗ ಅನ್ನೋ ಪ್ರಶ್ನೆಯೊಂದಿಗೆ Asianet Suvarna News ತನ್ನ ಅಭಿಯಾನ ಆರಂಭಿಸಿದೆ. ಈಗಾಗಲೇ ಸರ್ಕಾರಕ್ಕೆ ಇದರ ಬಿಸಿ ಮುಟ್ಟಿದೆ.
Micro finance ಹಾವಳಿಗೆ ಹಾಗಾದ್ರೆ ಸರ್ಕಾರ ಅಂಕುಶವನ್ನ ಹಾಕೋದಿಕ್ಕೆ ಯಶಸ್ವಿಯಾಗತ್ತಾ? ಇವತ್ತು ಮೀಟಿಂಗ್ ಇದೆ. ಫೈನಾನ್ಸ್ ಕಂಪನಿಗಳ ಕಾಟ, ಸಾಲ ಪಡೆದವರಿಗೆ ಈಗ ಪೀಕಲಾಟ ಅನ್ನುವಂತ ಪರಿಸ್ಥಿತಿ ಇದೆ. ಸರ್ಕಾರದ ಸಹಾಯ ಹಸ್ತಕ್ಕಾಗಿ ಸಂತ್ರಸ್ತರು ಕಾದು ಕುಳಿತಿದ್ದಾರೆ. ಸರ್ಕಾರದ ಮೇಲೆ ನಿರೀಕ್ಷೆಯ ಭಾರವನ್ನು ಹಾಕಿದ್ದಾರೆ. ಫೈನಾನ್ಸ್ ಹಾವಳಿಯ ವಿರುದ್ಧ Asianet Suvarna News ನಿರಂತರವಾಗಿ ಅಭಿಯಾನವನ್ನ ಮಾಡ್ತಾ ಇದೆ. Suvarna News ವರದಿಯ ನಂತರ ಕಡೆಗೂ ಕೂಡ ಸರ್ಕಾರ ಎಚ್ಚೆತ್ತುಕೊಂಡಿದೆ. ಇವತ್ತು ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್ ನಡೆಯುತ್ತೆ. ಸಂತ್ರಸ್ತರ ನೆರವಿಗೆ ಈ ಸಂದರ್ಭದಲ್ಲಾದ್ರೂ ಸರ್ಕಾರ ಧಾವಿಸುತ್ತಾ? ಹಾಗಾದ್ರೆ ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಇವತ್ತು ಮಹತ್ವದ ಸಭೆ ನಡೆಯುತ್ತೆ. micro finance ಕಿರುಕುಳದ ಬಗ್ಗೆ ಈ ಸಭೆಯಲ್ಲಿ ಚರ್ಚೆ ನಡೆಯಲಿದೆ.
ಫೈನಾನ್ಸ್ ಕಂಪನಿಗಳ ಕಾಟ, micro finance ಕಂಪನಿಗಳ ಕಾಟ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, ಮನೆಗೆ ಬಂದು ನಿಂತ್ಕೊಳ್ತಾರೆ. ಬಡ್ಡಿಗೆ ಕಷ್ಟಕ್ಕೆ ಮಕ್ಕಳ ಫೀಸ್ ಕಟ್ಟೋದಕ್ಕೋ, ಮನೆ ಸಾಲ ಕಟ್ಟೋದಕ್ಕೋ, ಮತ್ತೊಂದಕ್ಕೋ ಮಗದೊಂದಕ್ಕೋ ಸಾಲ ಮಾಡ್ಕೊಳ್ತಾರೆ. ಒಂದು ತಿಂಗಳ ಕಟ್ಲಿಲ್ಲ ಅಂದ್ರೆ ಈ ತಿಂಗಳ ಬಡ್ಡಿಗೆ ಚಕ್ರ ಬಡ್ಡಿ ಶುರು ಆಗತ್ತೆ. ಅದಕ್ಕೆ ಬಡ್ಡಿ ಕಟ್ಲಿಲ್ಲ ಅಂದ್ರೆ ಅದಕ್ಕೆ ಮತ್ತೊಂದು ಬಡ್ಡಿ ಶುರು ಆಗತ್ತೆ. ಬಡ್ಡಿ ಬಡ್ಡಿಗಳು ಗುಡ್ಡದ ರೀತಿ ಬೆಳೆದು ಜನರ ಕುತ್ತಿಗೆವರೆಗೆ ಬರುತ್ತೆ. ಕಷ್ಟಗಳಿಂದ ಫೈನಾನ್ಸ್ ನ ಬಡ್ಡಿ ಕಟ್ಲಿಲ್ಲ ಅಂತ ಹೇಳಿದ್ರೆ, ಮೈಕ್ರೋ ಫೈನಾನ್ಸ್ ನವರ ಬಡ್ಡಿ ಕಟ್ಲಿಲ್ಲ ಅಂದ್ರೆ ಮನೆ ಬಾಗಿಲಿಗೆ ಬಂದು ನಿಂತು ಅವಾಚ್ಯ ಶಬ್ದಗಳಿಂದ ಬೈಯೋದಕ್ಕೂ ಶುರು ಮಾಡ್ತಾರೆ. ನಾಲ್ಕು ಜನ ನೋಡೋ ಹಾಗೆ ಅವಾಚ್ಯ ಶಬ್ದಗಳನ್ನ ಬಳಸಿ ಬೈಯೋದಕ್ಕೆ ಶುರು ಆಗ್ತಾರೆ. ಕೆಲವು ಕಡೆ ರೌಡಿಸಂಗಳು ಕೂಡ ನಡೆಯುತ್ತೆ.
ಹಾಗಾಗಿಯೇ ಜನ ಊರು ಬಿಟ್ಟು ಹೋಗಿರುವಂತಹ ಉದಾಹರಣೆಗಳಿವೆ, ತಮ್ಮ ಜೀವ ಕಳ್ಕೊಂಡಿರೋ ಉದಾಹರಣೆಗಳಿವೆ. ರಾಜ್ಯದ ಮೂಲೆ ಮೂಲೆಗೆ ಹೋದ್ರೆ ಒಂದೊಂದು ಭಾಗದಲ್ಲಿ ಒಂದೊಂದು ನೋವಿನ ಕಥೆ. ಆ ಕಥೆಗಳನ್ನ, ಆ ವ್ಯಥೆಗಳನ್ನ Asianet Suvarna News ನಿರಂತರವಾಗಿ ನಿಮ್ಮ ಮುಂದೆ ತಂದಿದೆ, ರಾಜ್ಯದ ಜನರ ಮುಂದೆ ಇಟ್ಟಿದೆ. ನಾವು ಸುದ್ದಿಯನ್ನ ಆರಂಭಿಸಿದ ನಂತರ ಇತರರು ಇದನ್ನ ಫಾಲೋ ಮಾಡಿದ್ರು. ಆದ್ರೆ ಮೈಕ್ರೋ ಫೈನಾನ್ಸ್ ನ ಕರಾಳ ರೂಪ ಬಿಚ್ಚಿಟ್ಟಿದ್ದು Asianet Suvarna News. ಸರ್ಕಾರದ ಮುಂದೆ ಈ ವಿಷಯವನ್ನ ನಾವು ತಂದು ನಿರಂತರ ಅಭಿಯಾನ ಮಾಡ್ತಾ ಇದ್ದೀವಿ, ಮಾಡೋದನ್ನ ಮುಂದುವರಿಸ್ತೀವಿ. ಇದಕ್ಕೊಂದು ತಾರ್ಕಿಕ ಅಂತ್ಯ ಬೇಕು, ಜನ ನೆಮ್ಮದಿಯಾಗಿ ಉಸಿರಾಡಬೇಕು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.